ಇನ್ನು ಬಿಜೆಪಿಯಲ್ಲಿ ಆಂತರಿಕ ಬೆಳವಣಿಗೆ ಆಗ್ತಾ ಇದೆ. ಡೆಲ್ಲಿ ರಾಜಕೀಯದ ಕೂಡ ನಡೀತಾ ಇದೆ. ದೆಹಲಿ ಮಟ್ಟದಲ್ಲಿ ನಡೀತಾ ಇರುವಂತಹ ರಾಜಕೀಯ ಹೈಕಮಾಂಡ್ ಮಟ್ಟದಲ್ಲಿ ಆರ್ ಅಶೋಕ್ ಅಲ್ಲಿ ಹೋಗಿ ಕೆಲವೊಂದಷ್ಟು ಮಾತಾಡೋದು, ಅಲ್ಲಿ ಒಂದಷ್ಟು ಪಾಲಿಟಿಕ್ಸ್ ಮಾಡುವಂಥದ್ದು ನಡೀತಾ ಇದೆ. ಈಗ ಕಳೆದ ಮೂರು ದಿನಗಳಿಂದ ಆರ್ ಅಶೋಕ್ ಅಲ್ಲೇ ಬೀಡ್ಬಿಟ್ಟಿದ್ದಾರೆ. ಸಾಲು ಸಾಲು ನಾಯಕರನ್ನ ಭೇಟಿ ಆಗ್ತಾ ಇದ್ದಾರೆ ಆರ್ ಅಶೋಕ್. ನಿನ್ನೆ ಅಷ್ಟೇ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರನ್ನ ಭೇಟಿ ಮಾಡಿದ್ರು. ಜೆ ಪಿ ನಡ್ಡಾ ಅವರನ್ನ ಭೇಟಿ ಮಾಡಿ ಮಾತುಕತೆ ನಡೆಸಿದಂತಹ ಆರ್ ಅಶೋಕ್ ಸೊ ತೀವ್ರ ಕುತೂಹಲ ಮೂಡಿಸಿದೆ ಆರ್ ಅಶೋಕ್ ಅವರ ನಡೆ. ಈಗ ಸದ್ಯಕ್ಕೆ ವಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಮತ್ತೆ ಅಧ್ಯಕ್ಷ ಗಾದಿ ಮೇಲೆ ಏನಾದರೂ ಕಣ್ಣಿಟ್ಟಿದ್ದಾರೆ. ಬಿಜೆಪಿ ಅಧ್ಯಕ್ಷರ ಬದಲಾವಣೆ ಆಗುತ್ತೆ ಅಥವಾ ಈ ಥರದ ಒಂದಷ್ಟು ಚರ್ಚೆಗಳು ನಡೀತಾ ಇವೆ. ಈಗ ಬಿಜೆಪಿಯಲ್ಲೂ ಕೂಡ ಒಂದಷ್ಟು ಬದಲಾವಣೆಗಳಾಗತ್ತೆ ಅಂತೇಳಿ ಆ ನಿಟ್ಟಿನಲ್ಲಿ ಅಥವಾ ತಮಗೆ ಪಟ್ಟ ಸಿಗಬೇಕು ಅನ್ನುವಂಥದ್ದು, ಅಥವಾ ಬೇರೆ ತಮಗೆ ಬೇಕಾದಂಥವ್ರು ಅಥವಾ ತಮಗೆ ತಾವ್ಯಾರು ಹೇಳ್ತಾರ ಅವರಿಗೆ, ಸೊ ಆ ಥರದ ಒಂದಷ್ಟು ಚಟುವಟಿಕೆಗಳಾಗ್ತಾ ಇದೆಯಾ, ಇದ್ರ ಬಗ್ಗೆನೂ ಕೂಡ ಚರ್ಚೆಗಳಾಗ್ತಾ ಇದೆ. ಈಗ ಒಟ್ಟಿನಲ್ಲಿ ಸಾಲು ಸಾಲು ನಾಯಕರನ್ನ ಆರ್ ಅಶೋಕ್ ಕೂಡ ಭೇಟಿ ಆಗ್ತಾ ಇದ್ದಾರೆ ದೆಹಲಿಯಲ್ಲಿ. ಇದ್ರ ಜೊತೆಗೆ ಈಗ ಆರ್ ಅಶೋಕ್ ಕೂಡ ಮಾತಾಡಿದ್ದಾರೆ. ನಾನು ವಿಜಯೇಂದ್ರ ವಿರುದ್ಧ ಏನು ದೂರು ಕೊಡೋದಕ್ಕೆ ಬಂದಿಲ್ಲ ಅನ್ನುವಂಥದ್ದನ್ನ ಹೇಳ್ತಾ ರಾಜನಾಥ್ ಸಿಂಗ್ ಅವರನ್ನ ಭೇಟಿ ಮಾಡಿದ್ದೀನಿ ಅಷ್ಟೇ, ನಾನು ಭೇಟಿ ಮಾಡಿ ಮಾತುಕತೆ ನಡೆಸಿದ್ದೀವಿ, ಬಟ್ ನಾನು ಯಾರಿಗೂ ದೂರು ಕೊಡೋದಕ್ಕೋಸ್ಕರ ನಾನು ಇಲ್ಲಿ ಬಂದಿರಲಿಲ್ಲ ಅನ್ನುವಂಥದ್ದನ್ನ ಸ್ಪಷ್ಟಪಡಿಸಿದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರನ್ನು ಕೂಡ ಭೇಟಿ ಮಾಡಿದೆ, ರಾಜನಾಥ್ ಸಿಂಗ್ ಅವರನ್ನು ಕೂಡ ಭೇಟಿ ಮಾಡಿದ್ದೀನಿ. ಪಕ್ಷ ಸಂಘಟನೆ ದೃಷ್ಟಿಯಿಂದ ಕೇಂದ್ರದ ನಾಯಕರನ್ನ ಭೇಟಿ ಮಾಡಿದ್ದೀನಿ. ಮೂರು ತಿಂಗಳಿಗೊಮ್ಮೆ ಬಂದು ವರದಿ ಕೊಡೋದಕ್ಕೆ ಹೇಳಿದ್ರು. ಸೊ ಹಾಗಾಗಿ ವಿಪಕ್ಷ ನಾಯಕರಾಗಿದ್ದೀವಿ ನಾವು. ಸೊ ಹಾಗಾಗಿ ಈಗ ಏನೇನಾಗಿದೆ ಡೆವಲಪ್ಮೆಂಟು ಇದ್ರ ಬಗ್ಗೆ ಎಲ್ಲವೂ ಕೂಡ ನಾನು ರಿಪೋರ್ಟ್ ಕಾರ್ಡ್ ನೀಡಬೇಕಿತ್ತು. ಸೊ ಮೂರು ತಿಂಗಳಿಗೊಮ್ಮೆ ಬಂದು ಮಾತಾಡಿದ್ದೀವಿ ಅಷ್ಟೇ ಅಂತ ಹೇಳಿ ಟಿವಿ ನೈನ್ ಜೊತೆಗೆ ಆರ್ ಅಶೋಕ್ ಹೇಳ್ಕೊಂಡಿದ್ದಾರೆ. ನಾವು ಪ್ರತಿನಿಧಿ ಮಹೇಶ್ ಮಾತನಾಡಿಸಿದ್ದಾರೆ ಆರ್ ಅಶೋಕ್ ಅವರನ್ನ. ಬನ್ನಿ, ಆರ್ ಅಶೋಕ್ ಏನು ಹೇಳಿದಾರೆ ನೋಡೋಣ. ನಮ್ಮ ಪ್ರತಿನಿಧಿ ಮಹೇಶ್ ಅವ್ರ ಜೊತೆಗೆ ಮಾತಾಡಿದ್ದಾರೆ.
ರಾಜ್ಯ ಬಿಜೆಪಿಯಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇರುವಂಥದ್ದು. ಯಾಕಂದ್ರೆ ಈಗಾಗಲೇ ರಾಜ್ಯಾಧ್ಯಕ್ಷರ ಬದಲಾವಣೆ ಎಂಬ ಕೂಗು ಕೂಡ ಕೇಳಿ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಕಳೆದ ಮೂರು ದಿನಗಳಿಂದ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ದೆಹಲಿಯಲ್ಲಿ ಇರುವಂಥದ್ದು. ಯಾರೆಲ್ಲ ಭೇಟಿ ಮಾಡಿದ್ರೆ ಅವ್ರನ್ನ ಕೇಳ್ತಾ ಹೋಗೋಣ. ಸರ್, ಕಳೆದ ಮೂರು ದಿನಗಳಿಂದ ಇಲ್ಲೇ ಇದ್ದಾರೆ, ಏನು ಸರ್ ಭೇಟಿ ಕುತೂಹಲ ಅಂತ ಹೇಳಿ?
ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನ ನಾನು ಭೇಟಿ ಮಾಡಿದ್ದೀನಿ, ರಾಜನಾಥ್ ಸಿಂಗ್ ಅವ್ರನ್ನ ಭೇಟಿ ಮಾಡಿದ್ದೀನಿ. ಸಂಘಟನೆ ದೃಷ್ಟಿಯಿಂದ ದ ನಮ್ಮ ಸಂತೋಷ್ ಜಿ ಅವರನ್ನು, ಧರ್ಮೇಂದ್ರ ಪ್ರಧಾನ್ ಅವ್ರನ್ನ, ಜೋಶಿ ಅವ್ರನ್ನ, ನಮ್ಮ ಸೋಮಣ್ಣ ಅವ್ರ ಮನೆಗೂ ತಿಂಡಿಗೆ ಹೋಗಿದ್ದೆ ನಾನು, ಅರುಣ್ ಸಿಂಗ್ ಅವ್ರ ಮನೆಗೂ ಹೋಗಿದ್ದೆ, ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು. ನಾನು ಪ್ರತಿ ನಮ್ಮ ರಾಷ್ಟ್ರೀಯ ನಾಯಕರು ಹೇಳಿದ್ದಾರೆ, ಪ್ರತಿ ಎರಡು ತಿಂಗಳು ಮೂರು ತಿಂಗಳು ಒಂದ್ಸರಿ ಬಂದು ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿನ ಆಡಳಿತ ಹೇಗೆ ನಡೀತಾ ಇದೆ, ಲೂಪ್ ಹೋಲ್ಸ್ ಏನು, ಈ ಥರದ್ದೆಲ್ಲ ಬಗ್ಗೆ ಚರ್ಚೆ ಮಾಡಿ ನಮ್ಗೆ ಮಾಹಿತಿ ಕೊಡಬೇಕು ಅಂತ ಕೇಂದ್ರದ ನಾಯಕರು ಹೇಳಿದ್ದಾರೆ. ಅದ್ರ ಪ್ರಕಾರ ನಾನು ಬಂದಿದ್ದೀನಿ ಅಷ್ಟೇ. ನಾನೇನು ಸರ್ಪ್ರೈಸಾಗಿ ಏನು ಬಂದಿಲ್ಲ. ನಾನು ಕೇಂದ್ರದ ನಾಯಕರು ಪ್ರತಿ ಮೂರು ತಿಂಗಳು ಒಂದ್ಸರಿ ಬಂದು ವರದಿ ಕೊಡಬೇಕು ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಬಂದಿದ್ದೀನಿ. ಅದು ಬಿಟ್ಟು ಬೇರೆ ಯಾವುದೇ ವಿಚಾರಕ್ಕೆ ನಾನು ಬಂದಿಲ್ಲ.
ರಾಜ್ಯಾಧ್ಯಕ್ಷರ ಬದಲಾವಣೆ ಕೂಗು ಕೇಳಿ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ದೂರು ಕೊಡೋದಕ್ಕೆ ಹೈಕಮಾಂಡ್ಗೆ ಬಂದಿದ್ದಾರೆ ಆರ್ ಅಶೋಕ್ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ ಸರ್.
ರಾಜ್ಯಾಧ್ಯಕ್ಷರ ಬದಲಾವಣೆ ಅದು ಮಾಧ್ಯಮದಲ್ಲಿ ಬರ್ತಾ ಇದೆ ಅಷ್ಟೇ.
ಇಲ್ಲಿ ಆ ಥರದ್ದು ಯಾವುದೇ ಸುದ್ದಿ ಇಲ್ಲ. ನೀವು ಗಡುವನ್ನು ಕೊಟ್ಬಿಟ್ಟಿದ್ದೀರ, ಇನ್ನೆರಡು ದಿನದಲ್ಲಿ ಬದಲಾವಣೆ, ಮೂರು ದಿನದಲ್ಲಿ ಬದಲಾವಣೆ, ಈ ಥರದ್ದು ಆಯಿತು. ಇನ್ಮೇಲೆ ನಾನು ಮೂರು ದಿನ ಆದಮೇಲೆ ಮಾತಾಡ್ತೀನಿ, ಇನ್ನೂ ಒಂದಿನ ಎಕ್ಸ್ಟ್ರಾ ತಗೊಳ್ಳಿ, ನಾಲ್ಕು ದಿನ ಆದಮೇಲೆ ಮಾತಾಡ್ತೀನಿ ನಿಮ್ಮ ಹತ್ರ. ಆ ಥರದ್ದು ಏನು ಇಲ್ಲಿ ಚರ್ಚೆನೇ ನಡೆದಿಲ್ಲ. ನಾಲ್ಕು ದಿನ ಆದಮೇಲೂ ಬದಲಾವಣೆ ಇಲ್ಲ, ಐದು ದಿನ ಆದಮೇಲೂ ಬದಲಾವಣೆ ಇಲ್ಲ. ಆ ಥರದ ಬದಲಾವಣೆಯ ಯಾವುದೇ ರೀತಿ ಮಾತುಕತೆ ಇಲ್ಲೇನು ನಡೆದೇ ಇಲ್ಲ.
ವಿಜಯೇಂದ್ರ ಅವರು ಬದಲಾವಣೆ ಆಗೋದಿಲ್ಲ, ಕಂಟಿನ್ಯೂ ಆಗ್ತಾರೆ.
ಅಲ್ಲ ನೋಡಿ, ಏನಿದ್ರೂ ನಮ್ಮ ಕೇಂದ್ರದ ನಾಯಕರು ಈಗ ನಾವು ಇವಾಗ ನೀವು ಒಂದೇ ನಮ್ಮ ಕರ್ನಾಟಕದ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಎಲ್ಲ ಕಡೆನೂ ಕೂಡ ಅಧ್ಯಕ್ಷರ ನೇಮಕಾತಿ ಆಗ್ತಾ ಇದೆ. ಒಂದೇ ನೇಮಕಾತಿ ಆಗಿದ್ದರೆ ನೀವು ನನ್ನ ಕೇಳ್ಬೋದಾಯಿತು. ಇಡೀ ದೇಶದಲ್ಲಿ ಎಲ್ಲ ಕಡೆನೂ ನೇಮಕ ಆಗ್ತಾ ಇದೆ. ಇಲ್ಲಿ ಆ ಥರ ವಿಜಯೇಂದ್ರನ ಬಗ್ಗೆ ಯಾವುದೇ ರೀತಿ ಕಂಪ್ಲೇಂಟ್ಸು ಹೇಳೋವಂಥದ್ದಕ್ಕೆ ಮಾಡೋವಂಥದ್ದಕ್ಕೆ ಯಾರೂ ಕೂಡ ಇಲ್ಲಿ ಅವಕಾಶ ಇಲ್ಲ. ನಮ್ಮ ಪಾರ್ಟಿಯಲ್ಲಿ ಆ ಥರದ ಅವಕಾಶ ಇಲ್ಲ. ಏನೇ ಮಾಡಬೇಕಾದ್ರೂ ಕೂಡ ನಮ್ಮ ಕೇಂದ್ರ ನಾಯಕರು ತೀರ್ಮಾನ ತೆಗೆದುಕೊಂತಾರಷ್ಟೆ.
ಹಲವು ನಾಯಕರನ್ನ ಭೇಟಿ ಮಾಡಿದ್ರಿ, ಈ ವೇಳೆ ಏನೆಲ್ಲ ಮಾತುಕತೆ ಆಗಿದೆ ಅಂತ ಹೇಳಿ ಸರ್. ಪರ್ಟಿಕ್ಯುಲರ್ ಇದೇ ಒಂದು ಚರ್ಚೆ ಆಗ್ತಾ ಇದೆ. ಮೂರು ದಿನಗಳಿಂದ ಇಲ್ಲೇ ಇದ್ದು ವಿಜೇಂದ್ರ ವಿರುದ್ಧನೇ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದಾರೆ. ಬದಲಾವಣೆ ಕೂಗು ಸಹ ಕನ್ಫರ್ಮ್ ಆಗುತ್ತೆ ಅನ್ನೋ ಮಾತುಗಳು ಬಲವಾಗಿ ಕೇಳಿ ಬರ್ತಾರೆ. ಭಿನ್ನ ಮತರು ಕೂಡ ಈಗ ಹೈಕಮಾಂಡ್ನ ಭೇಟಿಗೆ ಮುಂದಾಗ್ತಾ ಇರುವಂಥದ್ದು ಸರ್.
ನಾನು ಯಾರೇನು ಮಾಡ್ತಾರೆ ಅದು ಸುದ್ದಿ ನಂಗೆ ಸಂಬಂಧ ಇಲ್ಲ. ನನಗೆ ಮೂರು ತಿಂಗಳು ಒಂದ್ಸರಿ ಬಂದು ವರದಿ ಕೂಡ ಕೇಳಿದ್ದಾರೆ, ಆ ವರದಿಗೋಸ್ಕರ ಬಂದಿದ್ದೀನಿ. ಇನ್ಯಾವುದೇ ರೀತಿ ನಾನು ಕಂಪ್ಲೇಂಟ್ ಹೇಳಕ್ಕಂತೂ ಬಂದಿಲ್ಲ.
ಏನೆಲ್ಲ ವರದಿ ಕೊಟ್ಟಿರಿ ಸರ್? ಏನೇ
ಸೊ ಕಾಂಗ್ರೆಸ್ ಏನೇನು ನಡವಳಿಕೆ ನಡೀತಾ ಇದೆ, ಅಲ್ಲಿ ಎಮ್ ಎಲ್ ಎಗಳು ಹೇಗೆ ತಿರುಗಿ ಬಿದ್ದಿದ್ದಾರೆ, ಇದ್ರ ಬಗ್ಗೆ ನಾವು ವರದಿ ಕೊಟ್ಟಿದ್ದೀವಿ.
ಇದಿಷ್ಟು ಏನು ಆರ್ ಅಶೋಕರ ಮಾತಾಗಿರುವಂಥದ್ದು. ಒಟ್ಟಾರೆ ಯಾವುದೇ ರೀತಿ ಬದಲಾವಣೆ ಇಲ್ಲ. ಒಂದು ವೇಳೆ ಏನಾದರೂ ಬದಲಾವಣೆ ಈ ಒಂದು ಕೂಗುಗಳು ಏನಾದರೂ ಇದ್ದರೆ ಅದು ಕೇಂದ್ರದ ಮಟ್ಟದ ನಾಯಕರು ಕೂಡ ನಿರ್ಧಾರ ಮಾಡ್ತಾರೆ. ನಾನು ಯಾವುದೇ ಕಾರಣಕ್ಕೂ ಯಾವುದೇ ದೂರನ್ನು ಕೊಡೋದಕ್ಕೆ ಇಲ್ಲಿ ಬಂದಿಲ್ಲ ಅನ್ನೋದು ಆರ್ ಅಶೋಕರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ ಮಹೇಶ್, ಟಿವಿ ನೈನ್, ನವದೆಹಲಿ.